ಸ್ಥಳೀಯ ಶಾರದಾ ಶಾಲೆ ಕಾರ್ಯಾಲಯದಲ್ಲಿ ಇಂದು ಹಮ್ಮಿಕೊಳ್ಳಲಾಗಿದ್ದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅಭ್ಯರ್ಥಿ ಅಮರನಾಥ ಪಾಟೀಲ್ ಅವರು, ಈ ಭಾಗದ ಪ್ರಮುಖ ಬೇಡಿಕೆಯಾದ ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಸಂಪೂರ್ಣ ಜಾರಿಗೊಳಿಸುವಂತೆ ಮಾಡುವಲ್ಲಿ ಪಣ ತೊಟ್ಟಿದ್ದೇನೆ. ಕಳೆದ ಬಾರಿ ಅಧಿಕಾರಾವಧಿಯಲ್ಲಿ ನಾನು ಈ ಭಾಗದ ಅಭ್ಯರ್ಥಿಗಳಿಗೆ ಅನ್ಯಾಯವಾದಾಗ ಅನೇಕ ಧರಣಿ ಹೋರಾಟಗಳ ಮೂಲಕ ನಾನು ಇಲ್ಲಿಗೆ ಸಮಸ್ಯೆಗಳನ್ನು ಸರ್ಕಾರಕ್ಕೆ ತಲುಪಿಸಿದ್ದೇನೆ. ಇನ್ನು ಕಲ್ಯಾಣ ಕರ್ನಾಟಕ ಭಾಗದ ನನಗೆ ಮತ ನೀಡಬೇಕು. ಕರ್ನಾಟಕ ಭಾಗದ ಸರ್ಕಾರದ ಹಾಗೂ ಖಾಸಗಿ ಸಂಸ್ಥೆಯ ಖಾಲಿ ಹುದ್ದೆಗಳು ನಮ್ಮ ಅಭ್ಯರ್ಥಿಗಳಿಗೆ ಸಿಗುವಲ್ಲಿ ಶ್ರಮಿಸುತ್ತೇನೆ. ಜೂನ್ ಮೂರರಂದು ಚುನಾವಣೆ ನಡೆಯಲಿದ್ದು, ನನ್ನನ್ನ ಆಯ್ಕೆ ಮಾಡಲು ನಿಮ್ಮ ಮೊದಲನೇ ಪ್ರಾಶಸ್ತ್ಯ ಮತ ನೀಡಿ ಎಲ್ಲರಿಗೂ ಹೇಳಿ ನೀಡುವಂತೆ ತಿಳಿಸಿ. ಎರಡ್ ಸಾವಿರದ ಹನ್ನೆರಡರಲ್ಲಿ ನಿಮ್ಮ ಆಶೀರ್ವಾದದಿಂದ ಆಯ್ಕೆಯಾಗಿದ್ದೆ. ಅದರಂತೆ ಕೂಡ ಈಗಲೂ ನೀವು ಆಶೀರ್ವದಿಸಿ. ನಾನು ಎಲ್ಲರಿಗೂ ಸಂಪರ್ಕ ಸಾಧಿಸಲು ಕರೆ ಮಾಡಲು ಸಾಧ್ಯವಾಗಿರುವುದಿಲ್ಲ. ಆದರೂ ನಮ್ಮ ಕಾರ್ಯಕರ್ತರೇ ನನಗೆ ಆತ್ಮಬಲವಾಗಿದ್ದು, ನನಗೆ ಗೆಲ್ಲಿಸುವ ಮೂಲಕ ಬಿಜೆಪಿಗೆ ಹಾಗೂ ಈ ಭಾಗದ ಸಮಸ್ಯೆಗಳು ಪರಿಹಾರ ಎಂದರು.
ಭಾರತೀಯ ಜನತಾ ಪಾರ್ಟಿ ಇದು ಎದುರುಗಡೆ ನನ್ನ ಭಾವಚಿತ್ರ, ಆದ್ರೆ ಎದುರುಗಡೆ ಕಾಲಂನಲ್ಲಿ ನಿಮ್ಮ ಪ್ರಾಶಸ್ತ್ಯ ಮತ, ಪ್ರಿಫರೆನ್ಷಿಯಲ್ ವೋಟ್, ಈ ಕಾಲಂನಲ್ಲಿ ನೀವೆಲ್ಲರೂ ಬಹಳ ಹೆಚ್ಚು ಚಂದ್ರಶೇಖರ್ ಪಾಟೀಲರು, ಅನಿಲ್ ಅಡೂಜಿ ಅವರು, ಮತ್ತೆ ಸೋಮಶೇಖರ್ ರೆಡ್ಡಿ ಅವರು. ಇವತ್ತು ನಾವಿಲ್ಲಿ ಬಂದಿದ್ದು ನಿಮ್ಮ ಬಣ್ಣದ ಮಾತು, ರೋಸಿ ಪಿಕ್ಚರ್, ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳಿ ಮತಯಾಚನೆಗೆ ಬಂದಿಲ್ಲ. ನಮ್ಮ ಪಕ್ಷದ ಹಿನ್ನೆಲೆ, ನಿಮ್ಮ ಅಭ್ಯರ್ಥಿ ಆದಂತ ಅಮರನಾಥ್ ಪಾಟೀಲರ ಹಿನ್ನೆಲೆ, ಅವ್ರು ಮಾಡಿದಂತ ಈ ಹಿಂದೆ ಕೂಡ ನಿಮ್ಮೆಲ್ಲರ ಆಶೀರ್ವಾದದಿಂದ ಎರಡ್ ಸಾವಿರ ಹನ್ನೆರಡರಿಂದ ಎರಡ್ ಸಾವಿರ ಹದಿನೆಂಟರವರೆಗೆ ಇದೇ ಕ್ಷೇತ್ರದಿಂದ ನನಗೆ ಆಶೀರ್ವಾದ ಮಾಡಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನ ವಿಧಾನ ಪರಿಷತ್ಗೆ ಕಳಿಸದಂತ ಕೀರ್ತಿ ಯಾರಿಗಾದ್ರೂ ಸಲ್ತದಪ್ಪ ಅಂತಂದ್ರೆ ಇಲ್ಲಿ ಸೇರಿದಂಥವ್ರಿಗೆ ಮತ್ತು ವೇದಿಕೆ ಮೇಲಿದ್ದಂಥವ್ರಿಗೆ ಸಲ್ತದೆ. ಆ ಸಂದರ್ಭದಲ್ಲಿ ಒಬ್ಬ ಶಾಸಕನಾಗಿ ಇರುವಂತ ಅವಕಾಶಗಳು, ಇರುವಂತ ಪ್ರೊವಿಷನ್ಸ್ಗಳು ಏನೇನಿರ್ತವೆ ಕಾನೂನಾತ್ಮಕ, ಅದನ್ನು ಸಂಪೂರ್ಣವಾಗಿ ತಿಳಿಯುವಂತ ಪ್ರಯತ್ನ ಮಾಡಿ ಸದನದಲ್ಲಿ ನಿಮ್ಮ ಒಬ್ಬ ಪ್ರತಿನಿಧಿಯಾಗಿ ನನ್ನ ಕರ್ತವ್ಯವನ್ನ ಬಹಳ ಶ್ರದ್ಧೆಯಿಂದ ಮಾಡಿದ್ದೀನಿ ಅನ್ನುವಂಥ ಮಾತನ್ನ ನಾನು ಹೇಳಿ ಬಯಸ್ತೇನೆ. ಇವತ್ತು ಅದರ ಒಂದು ಸೂಕ್ಷ್ಮವಾದಂತಹ ಒಂದು ಸಣ್ಣ ಕಿರು ಪರಿಚಯ ನನ್ನ ಕರಪತ್ರದ ಮುಖಾಂತರ ಕೊಡುವಂತ ಪ್ರಯತ್ನ ಮಾಡಿದ್ದೀನಿ. ಉದಾಹರಣೆಗಾಗಿ ಇವತ್ತು ನನ್ನ ಅನುಪಸ್ಥಿತಿ ಬಹಳ ಕಡಿಮೆ, ಒಂದು ಆರು ಏಳು ಅಬ್ಸೆನ್ಸ್ ಇರಬೇಕು. ಮ್ಯಾಕ್ಸಿಮಮ್ ಅಟೆಂಡೆನ್ಸ್ ಆಗಿ, ಮ್ಯಾಕ್ಸಿಮಮ್ ಹಾಜರಾಗಿ ಸದನದಲ್ಲಿ ಈ ಭಾಗದ ಜ್ವಲಂತ ಸಮಸ್ಯೆಗಳ ಬಗ್ಗೆ, ಈ ಭಾಗದ ಬೇಡಿಕೆಗಳ ಬಗ್ಗೆ, ಈ ಭಾಗದ ಬೆಳವಣಿಗೆಗಳ ಬಗ್ಗೆ ಅಲ್ಲಿ ಪ್ರಸ್ತಾಪ ಮಾಡುವಂತ ಕೆಲಸ ಮಾಡಿದ್ದೀನಿ. ಉದಾಹರಣೆಗಾಗಿ ಮುನ್ನೂರ ಎಪ್ಪತ್ತೊಂದು ಜೆ ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗ್ತದೆ. ಅದರಲ್ಲಿ ಅಡಿಯಲ್ಲಿ ಸಿಗುವಂತ ಮೀಸಲಾತಿಗಳು ನಮ್ಮ ಪದವೀಧರರಿಗೆ, ಯುವಕರಿಗೆ, ಈ ಭಾಗದ ಮುಂದಿನ ಭವಿಷ್ಯತ್ತು ಯುವಕರಿಗೆ ಮೀಸಲಾತಿ ಅಡಿಯಲ್ಲಿ ನ್ಯಾಯ ಒದಗಿಸಿಕೊಡ್ಬೇಕು, ಅವ್ರಿಗೆ ಹೆಚ್ಚಿನ ಉದ್ಯೋಗದ ಅವಕಾಶಗಳು ಕೊಡಬೇಕು ಅನ್ನುವಂಥದ್ದು ಪ್ರತಿಪಾದನೆ ಮಾಡಿದಂಥ. ಸರ್ಕಾರಿ ಕಚೇರಿಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಖಾಲಿ ಹುದ್ದೆಗಳು ಇದೆ. ಆ ಹುದ್ದೆಗಳನ್ನು ಭರ್ತಿ ಮಾಡುವಂತ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ವಹಿಸಬೇಕನ್ನುವಂಥದ್ದು ಇವತ್ತಲ್ಲಿ ಸದನದಲ್ಲಿ ಪ್ರಸ್ತಾಪ ಮಾಡಿದಂಥದ್ದು. ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯಿಂದ ಇವತ್ತು ಈ ಪ್ರದೇಶದ ಮೂಲ ಸೌಕರ್ಯಗಳ ಬೆಳವಣಿಗೆ ಜೊತೆ ಇವತ್ತು ಮಾನವ ಸಂಪನ್ಮೂಲದ ಬೆಳವಣಿಗೆ ಆಗಬೇಕು. ಮಾನವ ಸಂಪನ್ಮೂಲದ ಬೆಳವಣಿಗೆ ಎಲ್ಲಾದ್ರೂ ಆಗ್ತದಪ್ಪ ಅಂತಂದ್ರೆ ನಮ್ಮ ಶೈಕ್ಷಣಿಕ ಸಂಸ್ಥೆಗಳಲ್ಲಿ, ಶಿಕ್ಷಣ ಸಂಸ್ಥೆಗಳಲ್ಲಿ, ಖಾಸಗಿ ಶಿಕ್ಷಣ ಸಂಸ್ಥೆಗಳಿರ್ಬೋದು, ಇವತ್ತು ಸರ್ಕಾರಿ ವ್ಯವಸ್ಥೆಯಲ್ಲಿ ಇರ್ಬೋದು, ಅದಕ್ಕೆ ಹೆಚ್ಚಿನ ಅನುದಾನ ಕೊಟ್ಟು ಇವತ್ತು ಕೋಣೆಗಳ ನಿರ್ಮಾಣ, ಅಲ್ಲಿರುವಂತಹ ಪೀಠೋಪಕರಣಗಳ ಬಗ್ಗೆ ಹೆಚ್ಚಿನ ಅನುದಾನ ಕೊಟ್ಟು ಮತ್ತೆ ಖಾಸಗಿ ಶಾಲಾ ಶಿಕ್ಷಣದವರಿಗೆ ಅನುದಾನ ಒದಗಿಸಿಕೊಡುವಂಥದ್ದು. ಮತ್ತೆ ಇವತ್ತು ವಿಶೇಷವಾಗಿ ಶಿಕ್ಷಣದ ಏಳಿಗೆಗಾಗಿ.
ಮಾಜಿ ಶಾಸಕ ಸೋಮಶೇಖರ ರೆಡ್ಡಿ ಮಾತನಾಡಿ, ಇದೊಂದು ಪ್ರಜ್ಞಾವಂತರ ಚುನಾವಣೆಯಾಗಿದ್ದು ಪ್ರತಿಯೊಬ್ಬ ಮತದಾರರು ಪ್ರಬುದ್ಧರಿರುತ್ತಾರೆ. ಇಂಥವರು ತಮಗೆ ಸೇವೆ ಮಾಡುವ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ತಾರೆ. ಹೀಗಾಗಿ ನಮ್ಮ ಜೊತೆಗೆ ಸ್ಪಂದಿಸುವ ಅಮರನಾಥ ಪಾಟೀಲರನ್ನ ಗೆಲ್ಲಿಸುವ ಮೂಲಕ ಬಿಜೆಪಿಗೆ ಬಲ ತುಂಬಿ ಹಾಗೂ ಈ ಭಾಗದ ಜ್ವಲಂತ ಸಮಸ್ಯೆಗಳಿಗೆ ನಮ್ಮ ಅಭ್ಯರ್ಥಿ ಸೂಕ್ತ ಪರಿಹಾರ ನೀಡುತ್ತಾರೆ. ಹೀಗಾಗಿ ಅವರಿಗೆ ಪ್ರಥಮ ಪ್ರಾಶಸ್ತ್ಯ ನೀಡಬೇಕೆಂದರು.
ಗೆಟ್ಟಿಗೆ ಹಾಸ್ಬೇಕಪ್ಪ, ನೀನೇನು ಹಾಂ ಟಿಫಿನ್ ಮಾಡಿರಲಿಲ್ಲ. ಈ ಒಂದು ಈಶಾನ್ಯ ಪದವೀಧರರ ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಮ್ಮ ನೆಚ್ಚಿನ ಅಭ್ಯರ್ಥಿಗಳಾದಂಥ ಅಮರನಾಥ್ ಪಾಟೀಲ್ ಅಣ್ಣನವರೇ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಅನಿಲ್ ನಾಯ್ಡು ಅವರೇ, ತಾಲೂಕು ಅಧ್ಯಕ್ಷರಾದಂಥ ವೀರೇಶ್ ಅಣ್ಣನವರೇ ಮತ್ತು ನಮ್ಮ ಮೈಸೂರು ಸ್ವಾಮಿ ಅಣ್ಣನವರೇ ಮತ್ತು ವಿರೂಪಾಕ್ಷ ಗೌಡ್ರೆ ಮತ್ತು ಎಲ್ಲ ಮುಖಂಡರುಗಳೇ, ತಮಗೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಘಟನಾಯಕರು ಮತ್ತು ವೋಟರ್ಗಳು ಇರುವಂಥ ಈ ಸಭೆಯಲ್ಲಿ ತಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ತಾವೆಲ್ಲ ಮೂರು ಸಾವಿರದ ಏಳ್ನೂರು ವೋಟ್ಗಳು ನಮ್ಮ ಕಂಪ್ಲಿ ಕ್ಷೇತ್ರದಲ್ಲಿ ಇದ್ದಾವೆ ಅಂತೇಳಿ ಹೇಳ್ತಾ ಇದ್ದೀರಿ. ಈಗಾಗಲೇ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ವರೆಗೆ ಏನು ಫೋನ್ ನಂಬರ್ಗಳನ್ನ ಕಲೆಕ್ಷನ್ ಮಾಡಿದ್ದೀರೋ, ಪ್ರತಿಯೊಬ್ಬ ವೋಟರ್ನ ಎಂಟರಿಂದ ಒಂಬತ್ತು ದಿನ ಮಾತ್ರ ನಮಗೆ ಸಮಯ ಇದೆ. ಪ್ರತಿಯೊಬ್ಬರನ್ನ ನಾವು ಭೇಟಿಯಾಗಿ ಅವ್ರನ್ನ ನಾವು ವೋಟ್ ಕೇಳೋದ್ರ ಮೂಲಕ ನಮ್ಮ ಪಕ್ಷಕ್ಕೆ ಒಂದನೇ ಪ್ರಾಶಸ್ತ್ಯ ಮತ ಹಾಕಿಸೋದ್ರ ಮೂಲಕ ನಮ್ಮ ಅಭ್ಯರ್ಥಿಯನ್ನ ಅಖಂಡ ಮೆಜಾರಿಟಿಯಲ್ಲಿ ನಾವು ಗೆಲ್ಲಿಸಬೇಕು ಅಂತೇಳಿ ಬಳ್ಳಾರಿ ನಮ್ಮ ಜಿಲ್ಲೆಯಿಂದಲೇ, ಅಖಂಡ ಜಿಲ್ಲೆಯಿಂದಲೇ ಹೆಚ್ಚು.
ಬಿಜೆಪಿ ಜಿಲ್ಲಾಧ್ಯಕ್ಷ ಅನಿಲ್ ಕುಮಾರ್ ಮೋಕ್ ಅವರು ಮಾತನಾಡಿ, ಈ ಹಿಂದೆ ಇದ್ದಂತ ಕಾಂಗ್ರೆಸ್ ಅಭ್ಯರ್ಥಿ ಆಯ್ಕೆಯ ನಂತರ ಈ ಭಾಗದ ಪದವೀಧರರ ಯಾವ ಸಮಸ್ಯೆಗಳನ್ನ ಕೇಳಿಲ್ಲ, ಕಡೆಪಕ್ಷ ಪ್ರವಾಸ ಸಹ ಮಾಡಿಲ್ಲ, ಪದವೀಧರರ ಸಮಸ್ಯೆಗಳಿಗೂ ಸಹ ಸ್ಪಂದಿಸಿಲ್ಲ. ಹೀಗಾಗಿ ಮೇಲ್ಮನೆಯಲ್ಲಿ ಈ ಭಾಗದವರಿಗೆ ಅನ್ಯಾಯವಾಗುವುದನ್ನು ತಡೆಯಲು ನಮ್ಮ ಅಭ್ಯರ್ಥಿಯ ಆಯ್ಕೆ ಮಾಡಬೇಕಿದೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಕ್ಷೇತ್ರ ಅಧ್ಯಕ್ಷ ಅಳಲ್ಲಿ ವೀರೇಶ್, ಪ್ರಧಾನ ಕಾರ್ಯದರ್ಶಿ ಸುಧಾಕರ್ ಗುತ್ತಿಗೆನೂರು, ವಿರೂಪಾಕ್ಷಿಗೌಡ, ಮುಖಂಡರಾದ P Brahmaiah, B Siddappa, S M Nagaraj, Vidyadhar, C R Hanumanth, Sudarshana Reddy ಸೇರಿದಂತೆ ಮತ್ತಿತರರಿದ್ದರು. ಬ್ಯೂರೋ ರಿಪೋರ್ಟ್ ರಘುವೀರ್, ಸಿದ್ದಿ ಟಿವಿ, ಕಂಪ್ಲಿ.